ನನ್ನ ಬಳಿ ಏಕೆ ನಾಚಿಕೆ?
ಈ ಪುಷ್ಪಮಾಲೆಯನ್ನು ನಿಮ್ಮ ಪುತ್ರನಿಗೆ ಅರ್ಪಿಸುತ್ತೇನೆ.
ಬಹಳ ಸಂತೋಷ. ನಿನ್ನ ಕೋಮಲ ಕೈಗಳಿಂದ ಮಾಡಿದ ಈ ಪುಷ್ಪಮಾಲೆಯನ್ನು ಧರಿಸಲು ರಾಮಚಂದ್ರನು ನಿಜಕ್ಕೂ ಭಾಗ್ಯ ಮಾಡಿದ್ದ.
ಅವರಿಗಿಂತ ಹೆಚ್ಚಿನ ಭಾಗ್ಯಶಾಲಿ ನಾನು ಮಾತೆಯವರೇ.
ಸೀತೆ, ನಿಜ, ನಾವಿಬ್ಬರೂ ಭಾಗ್ಯಶಾಲಿಗಳೇ. ರಾಮಚಂದ್ರನು ಏಕಪತ್ನಿ ವ್ರತ ಪ್ರತಿಜ್ಞೆಯನ್ನು ಮಾಡಿದ ಮೇಲೆ ನಮ್ಮಿಬ್ಬರ ಭಾಗ್ಯಕ್ಕೆ ಹೋಲಿಕೆಯೇ ಇಲ್ಲ. ಸೀತೆ, ನಾನಿನಗೊಂದು ಸಲಹೆಯನ್ನು ನೀಡಲೇ?
ಖಂಡಿತ ಮಾತೆಯವರೇ.
ರಾಮಚಂದ್ರನ ಪ್ರತಿಜ್ಞೆಯಿಂದ ನಿನ್ನ ಜವಾಬ್ದಾರಿ ಹೆಚ್ಚಿದೆ ಎಂದು ನನ್ನ ಭಾವನೆ.
ನನ್ನ ಜವಾಬ್ದಾರಿ ಎಷ್ಟೇ ಇದ್ದರೂ ಅದನ್ನು ಕಾಯ, ವಾಚ, ಮನಸ ನಿರ್ವಹಿಸುತ್ತೇನೆ.
ಆ ನಂಬಿಕೆ ನನಗಿದೆ ಸೀತೆ. ನಿನಗೆ ಹೆಚ್ಚು ಹೇಳುವ ಅವಶ್ಯಕತೆ ಇಲ್ಲ. ನೀನು ಎಲ್ಲವನ್ನೂ ಬಲ್ಲೆ. ರಾಮಚಂದ್ರನು ಸಂಪೂರ್ಣವಾಗಿ ನಿನ್ನವನು. ಅವನ ಸುಖದಲ್ಲಿ ದುಃಖದಲ್ಲಿ, ಅವನ ಅರಮನೆಯಲ್ಲಿರಲಿ ಗುಡಿಸಲಲ್ಲಿರಲಿ, ಅವನಿಗೆ ನೆರಳಾಗಿರು. ಅದೇ ನಿನ್ನ ಕರ್ತವ್ಯ. ಇದೇ ನೀನು ರಾಮಚಂದ್ರನ ಪ್ರತಿಜ್ಞೆಗೆ ಕೊಡುವ ಗೌರವ.
ಮಾತೆಯವರೇ, ನೀವು ಹೇಳಿದ ಹಾಗೆ ನಾನು ಅವರಿಗೆ ನೆರಳಾಗಿರುವುದು ನಾನು ಅವರಿಗೆ ಕೊಡುವ ಗೌರವ ಮಾತ್ರವಲ್ಲ, ಅದು ನನ್ನ ಕರ್ತವ್ಯ. ಅವರ ಸಹಧರ್ಮಿಣಿಯಾಗಿ ನನ್ನ ಸರ್ವಸ್ವವನ್ನು ಅವರಿಗೆ ಮೀಸಲಿಡುತ್ತೇನೆ.
ಸಂತೋಷ. ನೀನು ಈಗ ನಿನ್ನ ಪತಿಯ ಮಾಲೆಯನ್ನು ಮುಂದುವರಿಸು. ನಾನು ಹೋಗಿ ಬರುವೆನು.